ಹೌದು ಹೌದು.
ಈಗ ಗುಣಗಳ ಆರೋಪ ಅಲ್ವಾ ಅದು? ನಾಳೆ ನಿನಗೆ ಅಧಿಕಾರ ಬಂದರೆ ಕೆಲವರಿಗೆ ಅವಕಾಶ ಸಿಕ್ಕಬೇಕು, ಸಿಕ್ಕಿದಾಗ ಅವರ ಗುಣಗಳು ಕಾಣುತ್ತವೆ. ರಾಮನ ತಮ್ಮ ಭರತನಲ್ಲಿ ಇಲ್ಲದೆ ಹೋದೀತು ಅದು.
ಅಧಿಕಾರ ಬಂದ ಮೇಲೆ ಕಾಣುವ ಗುಣಗಳ ಸ್ವರೂಪ ಬೇರೆ, ಅಧಿಕಾರ ಬರುವುದಕ್ಕೆ ಮೊದಲೇ ಇರುವ ಗುಣಗಳ ಸ್ವರೂಪ ಬೇರೆ.
ಹಾ, ಅಲ್ಲ, ಅರ್ಹತೆ ಕಾಣಿಸಿಕೊಂಡಿತು ಅಂತ.
ಅಣ್ಣ, ವರ ಕೊಟ್ಟವರು ತೀರಿ ಹೋದರು.
ಹ್ಮ್, ಹೌದು.
ಇವತ್ತವರಲ್ಲಿ ಕೇಳುವುದಕ್ಕೆ ಅನುಕೂಲ ನಮಗಿಲ್ಲ.
ಹ್ಮ್,
ಇದ್ದಿದ್ರೆ ಆಗ್ತಿತ್ತೋ ಏನೋ, ಇಲ್ಲ.
ಹೌದು.
ಇದನ್ನು ಅಂಗೀಕರಿಸೋಣ. ಪಡೆದವರಿದ್ದಾರೆ, ಇಬ್ಬರೂ ಇದ್ದಾರೆ.
ಹ್ಮ್ ಹ್ಮ್ ಇಬ್ರು ಇದ್ದಾರೆ.
ಈಗ ತಾಯಿ ತಾನು ತಾನು ಪಡೆದ ವರವನ್ನು ನಿರಾಕರಿಸುವ ಅಧಿಕಾರವನ್ನು ಇಟ್ಟುಕೊಂಡೇ ಇದ್ದಾಳೆ. ನೀನು ಪಾಲಿಸುವುದು ಬಿಡುವುದು ಬೇರೆ ಪ್ರಶ್ನೆ ಅಲ್ಲೋ.
ಹಾ, ಹ್ಮ್ ಹ್ಮ್
ಹಾಗಾದರೆ ಹೊಂದಿದವರಿಗೆ ಅನುಭವಿಸದೇ ಇರುವುದಕ್ಕೆ ಅವಕಾಶ ಉಂಟು ಅಂತಾಯ್ತು.
ಹಾ,
ಈಗ ನನಗಾಗಿ ಅಲ್ವ, ಸಿಂಹಾಸನಾಧಿಕಾರಕ್ಕಾಗಿ ಅಲ್ವ ಇಷ್ಟೆಲ್ಲ ಆದದ್ದು.
ಹೌದೌದು ಹೌದು ಹೌದು.
ಈಗ ಸ್ವೀಕರಿಸುವ ಮತ್ತು ಸ್ವೀಕರಿಸದೇ ಇರುವ ಒಂದು ಸ್ವಾತಂತ್ರ್ಯವನ್ನು ನನಗೆ ಆ ಮೂಲಕ ಈ ತಾಯಿ ನನಗೆ ಕೊಟ್ಟು ಬಿಟ್ಲಲ್ಲ.
ಹಾ, ಹ್ಮ್,
ಆದ್ದರಿಂದಲೇ ನೀ ಅಯೋಧ್ಯೆಗೆ ಹೋಗು ಅಂತ ಹೇಳಿದ್ದ ಒಂದನ್ನು ಒಪ್ಪದೆ ಉಳಿದ ಎಲ್ಲವನ್ನು ನಾನು ಸ್ವೀಕರಿಸ್ತೇನೆ.
ಒಪ್ಪದೆ. ಹಾ,
ನಾನು ಬೇರೆ ಅಲ್ಲ, ನೀನು ಬೇರೆ ಅಲ್ಲ ಅಂತ ನಮ್ಮಿಬ್ಬರ ಬಗ್ಗೆ ನೀನು ಆಡ್ತಿ ಅಂತ ಆದರೆ,
ಸ್ವೀಕರಿಸದೆ ನೀನು ಏನು ಮಾಡುವ ಆಲೋಚನೆ?
ಈಗ ನಾನು ಬೇರೆ ಅಲ್ಲ, ಉಳಿದ ತಮ್ಮಂದಿರು ಬೇರೆ ಅಲ್ಲ ಎಂಬುದು ದೃಷ್ಟಿಯಲ್ವ.
ಹೌದು, ಅದು ಭಾವಸತ್ಯ. ಹ್ಮ್
ಲಕ್ಷ್ಮಣ ಹೋಗಲಿ, ಲಕ್ಷ್ಮಣ ಹೋಗಲಿ, ನಾನು ಇಲ್ಲಿಯೇ ಇರ್ತೇನೆ, ಆಗ್ಲಿಕ್ಕಿಲ್ವ?
ಹ್ಮ್ ಹ್ಮ್
ಒಂದೇ ಅಲ್ವ,
ಇದು ಒಳ್ಳೆ ವ್ಯವಸ್ಥೆ, ಹಠ ಅಲ್ವಾ? ಅಂದರೆ ನಾನು ನೀನು ರಾಜ್ಯಕ್ಕೆ ಹೋಗದೆ ನಾನು ರಾಜ್ಯವನ್ನು ಸ್ವೀಕರಿಸದೇ ಇರುವುದರಿಂದ ನೀನು ಇಲ್ಲೇ ಇರುವ ಆಲೋಚನೆ ಇದ್ದು,
ನಾನು ಇಲ್ಲಿಯೇ ಇರ್ತೇನೆ, ಇದ್ದು ಇರ್ತೇನೆ.
ಇದಕ್ಕೆ ನಿನಗೆ ಅಧಿಕಾರವೇ ಇಲ್ಲ.
ಹಾಂ
ಇದಕ್ಕೆ ಪ್ರತ್ಯುಪವೇಶ ಅಂತ ಹೆಸರು, ಪ್ರಾಯೋಪವೇಶ ಅಂತಲೂ ಹೇಳ್ಬೋದು ಬೇಕಾದರೆ.
ಹಾಂ ಹ್ಞೂ
ಅದು ಬ್ರಾಹ್ಮಣನಿಗಿರುವ ಅಧಿಕಾರ.
ಹ್ಞೂ
ಕೊಟ್ಟ ಸಾಲ ಹಿಂದೆ ಬಾರದಿದ್ದರೆ ಅವನಿಗೆ ಬಲ ಇಲ್ಲದಿರುವುದರಿಂದ ಅವನು ಉಪವಾಸ ಮಾಡಬಹುದು.
ಹ್ಞೂ ಹ್ಞೂ
ಸುಲಭದ ಎಲ್ಲರಿಗೂ ಅರ್ಥ ಆಗುವ ಭಾಷೆಯಲ್ಲಿ ಹೇಳುವ ಸತ್ಯಕ್ಕಾಗಿ ಆಗ್ರಹ ರಾಜಪುರುಷರಿಗಿಲ್ಲ.
ನನಗೆ ಅರ್ಥ ಆಯಿತು, ನನಗೆ ಅರ್ಥ ಆಯಿತು.
ನೀನು ಈಗ ಅದಕ್ಕೇನು ಮಾಡಬೇಕು ಗೊತ್ತುಂಟಾ?
ಹಾಂ
ನೀನು ನನ್ನ ಮಾತನ್ನು ಒಪ್ಪದೆ ರಾಜ್ಯಕ್ಕೆ ಬರುವುದಿಲ್ಲವಾದರೆ ನಾನು ಊರಿಗೆ ಹೋಗುವುದಿಲ್ಲ ಅಂತ ನೀನೇನು ಸಂಕಲ್ಪ ಮಾಡಿದೆಯೋ ಅದೇ ಒಂದು ಪಾಪ.
ಹಾಂ ಹಾಂ
ಅದಕ್ಕೆ ಒಂದು ಪ್ರಾಯಶ್ಚಿತ್ತ ಬೇರೆ ಆಗಬೇಕು.
ಸಿಟ್ಟು ಬಂತ, ಸಿಟ್ಟು ಬಂತ.
ಆ ಇಲ್ಲದಿದ್ದರೆ ನನಗೆ ನಾನು ನಾನು ಜಿತಕ್ರೋಧನಾದರೂ ಜಾತರೋಷನ ಹೌದು. ನೀನು ಈ ರೀತಿ ಮಾತಾಡಿದರೆ ಖಂಡಿತ ಬಂದಿತ್ತು.
ಕೋಪಿಸಿಕೊಂಡು ನೀ
ನಿಜವಾಗಿ ಕೋಪ ಮಾಡ್ತೇನೆ ಈಗ.
ಜರೆದರೆ ದಿಟವಾಗಿ
ಅದು ಸತ್ಯವೇ ಹೌದಾದರೆ
ಹ್ಮ್
ಪೋಪೆ ಮತ್ತೊಂದೂರಿಗೆ ಭೂಪನಿಲ್ಲದ ರಂಗವೇ ಸಾಕಿದಗಿಲ್ದು ತಾಪದಿ ನಿಂತಿರ್ದನು. ಪೋಪೆ ಮತ್ತೊಂದೂರಿಗೆ.
ಭೂಪ
ಅಣ್ಣ,
ಹ್ಮ್
ನಿನ್ನ ಉಳಿದ ಎಲ್ಲ ಮಾತುಗಳನ್ನು ಪಾಲಿಸತಕ್ಕ ತಮ್ಮನಾಗಿಯೂ ಇದೊಂದನ್ನು ಅಂಗೀಕರಿಸುವುದು ನನಗೆ ಕಷ್ಟವಾಗ್ತದೆ ಅಂತ ನಾನು ಆಗ ಆಡಿದೆ.
ಹಾ ಅಲ್ಲ, ತಮ್ಮನ ಮೇಲೆ ಕೋಪ ಮಾಡುವ ಒಂದು ಅಧಿಕಾರ ಅಣ್ಣ.
ಕಂದ ಪೋಗ ಅಯೋಧ್ಯ ನಗರಕ್ಕೆ ಕೋಪ ಮಾಡುವ ಅಧಿಕಾರ ನಿನಗುಂಟು,
ಹೌದು ಉಂಟು.
ಇಲ್ಲಿ ಇರಕೂಡದು ತಮ್ಮ.
ಅಲ್ಲ, ಇನ್ನು ಮುಂದಿನ ವಾಕ್ಯ ಹೇಳ್ತಿದ್ದೆ ನಾನು, ಹೇಳಿಲ್ಲ. ಹೋಗುತ್ತೇ ಇಲ್ವೋ? ಹೇಳಿಲ್ಲ.
ಹೇಳು ಹೇಳು, ಹೋಗ್ತೇನೆ.
ಹಾ ಹಾ ಎಲ್ಲಿಗೆ?
ಎಲ್ಲಿಗೆ? ಅಯೋಧ್ಯೆಗೆ ಹೋಗುವುದಿಲ್ಲ.
ಹಾ
ಅಷ್ಟು ಸ್ವಾತಂತ್ರ್ಯ ನನಗೂ ಉಂಟಲ್ಲ.
ಏನು ಮಾಡುವ ಆಲೋಚನೆ?
ಬೇರೊಂದೂರಿಗೆ ಹೇಳುವುದು ಕೇಳಿದ್ದೇನೆ ಪರಂಪರೆಯಲ್ಲಿ. ಇಕ್ಷ್ವಾ ಇಕ್ಷ್ವಾಕುಣಾಂ ಎಂ ಭೂಮಿ ಸಶೈಲ ವನಕಾನನ ಪ್ರಾಣಿ ಮೃಗ ಪಕ್ಷಿ ಜಾತಿ.
ಹಾ ಇದ್ದಾರೆ, ರಾಜ್ಯ ತ್ಯಾಗ ಮಾಡಿ ಹೋದವರು. ಸರಿ. ಮೃಗಪಕ್ಷ ಮನುಷ್ಯಾಣಂ ನಿಗ್ರಹ ಪ್ರಗ್ರಹಾವಪಿ.
ಸೂರ್ಯನ ಬೆಳಕು ಬೀಳುವಲ್ಲೆಲ್ಲ ಸೂರ್ಯವಂಶೀಯರ ಅಧಿಕಾರ.
ಅದಕ್ಕೆ
ಸೂರ್ಯ ಸೂರ್ಯನ ಬೆಳಕು ಬೀಳದ ಊರಿಗೆ ಹೋಗಬಹುದಲ್ಲ.
ಹಾ
ಇನ್ನೂ ಬಿಡಿಸಿ ಹೇಳಬೇಕಾ?
ಹಾ
ಅಯೋಧ್ಯೆಗೆ ಹೋಗಿ ಆಳುವ ಮನಸ್ಸಿದ್ದವ ಅಲ್ಲ ನಾನು.
ಅದಕ್ಕೆ
ಸಿಂಹಾಸನವನ್ನು ತಂದೆಯವರು ಕೊಟ್ಟಿರಲಿ, ನಮ್ಮ ತಾಯಿಯೇ ಬೇಕಾದರೆ ಕೂತಾಳಲಿ, ನಾನು ಅದನ್ನು ಸ್ವೀಕರಿಸತಕ್ಕವಲ್ಲ.
ಹ್ಮ್ ಹಾ ಹಾ
ಯಾವುದು ರಾಮನಿಗಾಗಿ ಕಾದಿರಿಸಬೇಕಾದ ಪರಮ ಪವಿತ್ರವಾದಂತಹ ಪೀಠವೋ ಅದರಲ್ಲಿ ಜನಮನೋಗತಕ್ಕೆ ವಿರೋಧವಾಗಿ ಅಂತರಂಗಕ್ಕೆ ಸಮ್ಮತ ಇಲ್ಲದೆ ತಂದೆಯವರು ಅಂಗೀಕರಿಸದೇ ಇದ್ದದ್ದನ್ನು ವ್ಯಾಜಾಂತರದಿಂದ ಸ್ವೀಕರಿಸುವ ನಾನಲ್ಲ, ನಾ ಹೋಗುವುದಿಲ್ಲ.
ಹ್ಮ್ ಹಾ ಸರಿ.
ಹಾಗೆ ಅಂತ ಇಲ್ಲಿಯೇ ಉಳಿಯುವುದಕ್ಕೆ ನೀ ಬಿಡುವುದಿಲ್ಲ ಅಂತ ಹೆಚ್ಚು ದಿನ ಇಲ್ಲ, ಹೆಚ್ಚು ದಿನ ಇಲ್ಲ.
ಹಾ ಇಲ್ಲಿ ಆಗುದಿಲ್ಲ, ನೀನು ಇಲ್ಲಿ ನಿಲ್ಲಿಕ್ಕಾಗುದಿಲ್ಲ. ಹಾ ಹಾ ಹಾ
ದರ್ಬೆ ಹಾಸಿ ಒಂದು ಮೂರು ದಿವಸ ಹೆಚ್ಚಂದರೆ ಪೋಪೆ ಮತ್ತೊಂದೂರಿಗೆ.
ಹ್ಮ್ ಹಾ ಹಾ ಹಾ
ಯಾಕಿದನ್ನಾಡ್ತೇನೆ? ಭರತನೇನೋ ಭರತನ ಅಂತರಂಗ ಏನು? ಕೇವಲ ಒಂದು ಸ್ವಾರ್ಥ ಮನೋಧರ್ಮದಿಂದ ಕೂಡಿದವನಾಗಿದ್ರೆ ಇಲ್ಲಿಗೆ ಬರುವುದಕ್ಕೆ ಇರಲಿಲ್ಲ. ಕೇವಲ ನನ್ನ ಸಂತೋಷಕ್ಕಾಗಿ ಅಲ್ಲಣ್ಣ, ರಾಜ್ಯ ಕ್ಷೇಮಕ್ಕಾಗಿ ಬಂದದ್ದು.
ಹ್ಮ್ ಹ್ಮ್
ನಾನಲ್ಲ, ನೀನಾಳಬೇಕಾದವ.
ಹ್ಮ್
ಆದ್ದರಿಂದ ನಿನ್ನ ಅಂತರಂಗದಲ್ಲಿರುವ ಭರತನನ್ನೊಮ್ಮೆ ಕೇಳು, ಇದು ಯಥಾರ್ಥವೋ ಅಲ್ವೋ ಅಂತ ಒತ್ತಾಯಿಸಬೇಡ, ನಾ ಹೋಗುವುದಿಲ್ಲ.
ಹಾ ಹ್ಮ್ ತಮ್ಮ, ಎಂತದ ಇದು?
ತಮ್ಮ ಕೇಳ್ ಇನ ಕುಲದ ರಾಯರಲ್ಲಿ ಜನಿಸಿರ್ದು ತಮ್ಮ ತಮಗೆ ಗಿಲಕುಲ ರಾಯರಲಿ ಜನಿಸಿ ಧರ್ಮವೇ ಸತ್ಯವನು ಬಿಟ್ಟು ಸಾರುವುದು ಎನ್ನ ಕುಲದ ರಾಯರಲಿ ಜನಿಸಿ ಧರ್ಮವೇ ಸತ್ಯವನು ಬಿಟ್ಟು ಸಾರುವುದು.
ಯಾಕೆ
ಪಿತನ ವಾಕ್ಯವ ಮೀರಿ ಬಿಂದೆ ನಡೆದವರು ವ್ಯತಿರೇಕವಿದು ಲೋಕ ಗತಿ ಚೋದ್ಯವಯ್ಯ ತಮ್ಮ.
ತಮ್ಮ
ಅಣ್ಣ,
ನಿನ್ನ ಪ್ರೀತಿಯ ಮುಂದೆ ನಾನು ಮುಗ್ಧನಾಗಿದ್ದೇನೆ, ಮೂಕನಾಗಿದ್ದೇನೆ. ಆದರೆ ನನ್ನ ಅಂತಃಸಾಕ್ಷಿ ಜೀವಂತವಾಗಿದೆ. ಎಂಥದ ಇದು? ಮೂರು ದಿವಸ ಇಲ್ಲಿ ಮಲ್ಕೊಳ್ಳುವುದು ಮತ್ತೆ ಬೇರೆ ಊರಿಗೆ ಹೋಗುದು. ಹ್ಮ್, ಒಳ್ಳೆ ಅರ್ಥ ಮಾಡಿದ್ದೀನಿ. ಅಲ್ಲ, ನಾನು ಬರುವುದಿಲ್ಲ ಅಂತಾದರೆ ಬೇರೊಂದು ಊರಿಗೆ ಹೋಗುವುದು. ಎರಡೂ ಅಧಿಕಾರ ನಿನಗಿಲ್ಲ, ಅದಕ್ಕೆ ಪ್ರಾಯಶ್ಚಿತ್ತ ಆಗಬೇಕು, ಆಗಲೇ ಹೇಳಿದ್ದೇನೆ. ತಮ್ಮ ನಾನು ಈಗಲೂ ನಿನ್ನಲ್ಲಿ ಮಾತನಾಡುವುದು ಹೀಗೆ ಮಾತಾಡುವ ಭರತನಲ್ಲಿ ಅಲ್ಲ, ನನ್ನ ತಮ್ಮನಲ್ಲಿ.
ಅಣ್ಣ, ಹ್ಮ್ ಹ್ಮ್
ನಾವು ಯಾರು, ನಾವು ಏನು ಅಂತ ಒಂದು ಗೊತ್ತಿರಬೇಕು ಪ್ರತಿಯೊಬ್ಬನಿಗೆ.
ಹ್ಮ್
ಒಂದು ಕೆಲಸವನ್ನು ಮಾಡುವಾಗ ನಾನು ಎದ್ದುಕೊಂಡು ಬೇರೆ ಊರಿಗೆ ಹೋಗ್ತೇನೆ ಅಂತ ಹೇಳ್ತೀಯಲ್ಲ ನೀನು, ಅದರ ಒಟ್ಟಿಗೆ ಏನು ಅಪಾರ್ಥ ಮಾಡಿದೆಯಪ್ಪ ಶಾಸ್ತ್ರಕ್ಕೆ, ನನ್ನ ಮೇಲೆ ಪ್ರೀತಿಯಿಂದಲೇ.
ಹ್ಮ್ ಹ್ಮ್ ಹ್ಮ್
ಇಕ್ಷ್ವಾಕೂಣಾಂ ಯಂ ಭೂಮಿ ಸಶೈಲ ವನಕಾನನ ಮೃಗಪಕ್ಷ ಮನುಷ್ಯಾಣಂ ನಿಗ್ರಹ ಪ್ರಗ್ರಹವಪಿ.
ಹ್ಮ್ ಹ್ಮ್ ಹ್ಮ್
ಸೂರ್ಯವಂಶದವರಿಗೆ ಸೂರ್ಯನ ಬೆಳಕು ಹೋಗುವಲ್ಲಿ ಅವರಿಗೆ ಅಧಿಕಾರ ಉಂಟು ಅಂತಾದರೆ ನಾನು ಎಲ್ಲಿಗೂ ಹೋಗಬಾರ್ದ, ಹಾಗೆ ಅರ್ಥವ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಕುಳಿತಲ್ಲಿಂದ ಅದನ್ನು ಮಾಡಬೇಕು.
ಹ್ಮ್
ನಾವು ಇನಕುಲದ ರಾಯರಲ್ಲಿ ಜನಿಸಿದವರು.
ಹ್ಮ್ ಹ್ಮ್
ನಮ್ಮ ವಂಶ ಏನು? ಹಿರಿಯರ ಮಾತಿಗೆ, ಪರಂಪರೆಗೆ, ಅದನ್ನು ಉಳಿಸುವುದಕ್ಕೆ, ಧರ್ಮ ಮಾರ್ಗವನ್ನು, ಕುಟುಂಬ ಧರ್ಮವನ್ನು ಉಳಿಸಿ ಬೆಳೆಸುವುದಕ್ಕೆ ಹಿರಿಯರು ಹೇಗೆ ನಡೆದಿದ್ದಾರೆ ಎನ್ನುವುದಕ್ಕೆ ಬೇಕಾದಷ್ಟು ದೃಷ್ಟಾಂತಗಳು ನಮ್ಮ ವಂಶದಲ್ಲಿದೆ.
ಹ್ಮ್ ಹ್ಮ್
ನಾನು ಉದ್ಧರಿಸುವುದಿಲ್ಲ.
ಹ್ಮ್
ಧರ್ಮವೇ ಸತ್ಯವನ್ನು ಮೀರಿ ನಡೆಯುವುದು.
ಹ್ಮ್
ಈಗ ವಾದದಲ್ಲಿ ನೀನು ಹೇಳ್ಬೋದು, ಕೇಳುವ ಅಧಿಕಾರ ಇಲ್ಲ, ಕೊಡುವ ಅಧಿಕಾರ ಇಲ್ಲ, ನನಗೂ ಸ್ವಾತಂತ್ರ್ಯ ಉಂಟು, ಎದ್ದುಕೊಂಡು ಹೋಗಬಹುದು.
ಹ್ಮ್ ಹ್ಮ್
ಜನಗಳಿಗೆ ರಾಮನ ರಾಜ್ಯತ್ವದ ಸಿಕ್ಕುವಿಕೆಯನ್ನು ಒಂದು ತಪ್ಪಿಸಿ ಭರತನನ್ನು ಕೊಟ್ಟಾಗ ಆಗ್ತದೆ ಅಂತ ನೀ ಹೇಳಿದೆ.
ಹ್ಮ್
ಆದರೆ ಅದು ವಾದವೇ ಹೊರತು ಸತ್ಯ ಅಲ್ಲ.
ಹ್ಮ್
ಧರ್ಮವೇ ಸತ್ಯವನ್ನು ಮೀರಿ ನಡೆಯುವುದು.
ಹ್ಮ್
ಸತ್ಯ ಏನು? ನಮ್ಮ ಅಮ್ಮನಿಗೆ ನಮ್ಮ ತಂದೆಯವರು ವರ ಕೊಟ್ಟದ್ದು ಸತ್ಯ, ಅದು ಅನಿರಾಕರಣೀಯ, ಅಪರಿವರ್ತನೀಯ.
ಹ್ಮ್
ಎರಡನೇ ಸತ್ಯ ಯಾವುದು?
ಹ್ಮ್ ಹ್ಮ್
ಅವರ ಮಕ್ಕಳು ನಾವು, ಅದಲ್ಲ ಅಂತ ಆಗುವುದಿಲ್ಲ.
ನೀನೇ ವಾದಿಸಿದ ಹಾಗೆ ನಾನು ಒಂದು ವಾದಿಸ್ತೇನೆ.
ಹ್ಮ್.
ನಾವೀಗ ವಾದ ಮಾಡ್ತೇವಲ್ಲ, ನಾವು ವಾದ ಮಾಡುವ ರಾಮ ಭರತರು ಇರುವುದು ಯಾರಿಂದ?
ಹ್ಮ್. ಹ್ಮ್. ಹ್ಮ್.
ನಮ್ಮ ತಂದೆಯವರಿಂದ ಹೌದು, ನಮ್ಮ ತಾಯಂದಿರಿಂದ ಹೌದು, ದೇವತೆಗಳ ಅನುಗ್ರಹದಿಂದ ಹೌದು.
ಹ್ಮ್.
ಆದರೆ ವ್ಯಾವಹಾರಿಕ ಸತ್ಯ ಏನು?
ಹ್ಮ್.
ಆ ದಿವಸ ತಿಮಿಧ್ವಜನ ಹೋರಾಟದಲ್ಲಿ
ಹ್ಮ್.
ಕೈಕಾಮಾತೆ ನಮ್ಮ ತಂದೆಯವರನ್ನು ಉಳಿಸದಿರುತ್ತಿದ್ದರೆ, ಹಾಗೊಂದು ಕಲ್ಪಿಸುವ, ನಾವಿದ್ದೇವಾ?
ಹ್ಮ್. ಹ್ಮ್ ಹ್ಮ್.
ನಾವು ಹುಟ್ಟುವುದಕ್ಕೆ ಇಲ್ಲ. ವಾದ ಮಾಡುವ ನಾವು ನಾಲ್ವರು ಇರುವುದು ನಮ್ಮ ಚಿಕ್ಕಮ್ಮನ ಅನುಗ್ರಹದಲ್ಲಿ.
ಹ್ಮ್.
ಆ ಅರ್ಥದಲ್ಲಿ ನಾವು ಅವರ ಮಕ್ಕಳು.
ಹ್ಮ್.
ಅವರು ಹೇಳಿದಾಗ ಇದಕ್ಕಿಂತ ಕೇಳಿದರೆ ಈಗ ಬೆಂಕಿಗೆ ಬೀಳುವುದೇ ಬೀಳಬೇಕು, ಯಾಕೆ ನಾವು ಹುಟ್ಟಿದ್ದೇ ಅವರಿಂದ.
ಹೌದು, ಅವಳೇ ಹೇಳಿದ್ಲಲ್ಲ ಅಯೋಧ್ಯೆಗೆ ಬಾ ಅಂತ.
ಹಾ ಹಾ ಅಲ್ಲಿ ಮಾಡಬಹುದು ಅಂತ ಬರುವ ಹಾಗಿಲ್ಲ. ಯಾಕಂದರೆ ಪಿತನ ವಾಕ್ಯವ ಮೀರಿ ಪಿಂತ ನಡೆದವರು ಉಂಟೆ?
ಹ್ಮ್.
ಪಿತೃವಾಕ್ಯ ಪರಿಪಾಲನ ಇದೊಂದು ದೊಡ್ಡ ಆದರ್ಶ, ಅದನ್ನು ಉಳಿಸುವುದಕ್ಕೆ ಹೊರಟಿದ್ದೇನೆ.
ಹ್ಮ್. ಹ್ಮ್.
ಹಿಂದೆ ಮಾಡಲಿಲ್ವ? ಮಾಡಿದ್ದಾರೆ.
ಹ್ಮ್.
ಮಾಡಿದವರಿಗೆ ಶಿಕ್ಷೆಯೂ ಆಗಿದೆ.
ಹ್ಮ್.
ಖನಿನೇತ್ರ, ಕಲ್ಮಾಶಪಾದ, ಅಸಮಂಜಸ, ಬೇರೆ ಬೇರೆ ಕಾಲದಲ್ಲಿ ಹಿರಿಯರ ಗುರುಗಳ ಶಾಸ್ತ್ರದ ಮಾತನ್ನು ಮೀರಿದವರಿಗೆ ಅಲ್ಲಲ್ಲೇ ಶಿಕ್ಷೆ ಆಗಿದೆ.
ಹ್ಮ್. ಹ್ಮ್.
ಸೂರ್ಯವಂಶದ ಆದರ್ಶ ಕೂಡ ಅದು.
ಹ್ಮ್.
ನೂರಕ್ಕೆ ನೂರು ಶುದ್ಧ ಅಂತಲ್ಲ, ಅಶುದ್ಧ ಇದ್ದರೆ ಅದಕ್ಕೆ ಶಿಕ್ಷೆ ಆಗೇ ಆಗಿದೆ, ಮತ್ತು ಅದನ್ನು ದೋಷ ಅಂತ ಒಪ್ಪಿದ್ದೇವೆ.
ಹ್ಮ್. ಹ್ಮ್. ಹ್ಮ್.
ಇದು ಅತಿರೇಕ.
ಹ್ಮ್.
ಇಲ್ಲಿ ಪ್ರಾಣ ಬಿಡ್ತೇನೆ, ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ, ಆಯಿತು.
ಹ್ಮ್. ಹ್ಮ್.
ನಿನಗೀಗ ಕೈಕಾ ಮಾತೆಯ ಮಗ ಅಂತ ಹೇಳುವುದಕ್ಕೆ ಒಪ್ಪಿಗೆ ಇಲ್ಲ, ನಾಚಿಕೆ.
ಹ್ಮ್.
ದಶರಥ ಚಕ್ರವರ್ತಿ ಮತ್ತು ಕೈಕಾದೇವಿಯ ಮಾತನ್ನು ದಶರಥ ಚಕ್ರವರ್ತಿಗಳು ಒಪ್ಪುವ ಹಾಗೆ ಮಾಡಿ ನಿನ್ನನ್ನು ಸಿಕ್ಕಿಸಿ ಹಾಕಿದ್ದಾರೆ.
ಹ್ಮ್. ಅಲ್ವ?
ನನಗಿದ್ದ ರಾಜ್ಯಾಧಿಕಾರವನ್ನು ನಿರಾಕರಿಸಿದ್ದಾರೆ.
ಹ್ಮ್.
ಹಾಗಾಗಿ ರಾಜನಾಗುವುದಕ್ಕೂ ನಿನಗೆ ಮನಸ್ಸಿಲ್ಲ ಮಾತ್ರ ಅಲ್ಲ, ನನಗೊತ್ತುಂಟು, ಮನಸ್ಸಿನ ಒಳ ಮನಸ್ಸಿನಲ್ಲಿ ಒಂದು ಕ್ಷಣದ ಅಪೇಕ್ಷೆ ಕೂಡ ನಿನಗೆ ರಾಜ್ಯದಲ್ಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಬರುವಾಗಲೇ ಜನರ ಮುಂದೆ ಪ್ರತಿಜ್ಞೆ ಮಾಡಿಕೊಂಡು ಬಂದಿದ್ದೀಯಂತೆ, ನಾನು ರಾಜ್ಯದ ಅಧಿಕಾರವನ್ನು ಕ್ಷಣ ಮಾತ್ರವಾದರೂ ಎಣಿಸಿದ್ರೆ ಮಹಾಪಾಪಿಗಳಾದ ಇಂತಿಂಥವರಿಗೆ ಬರುವ ಎಲ್ಲ ಪಾಪ ನನ್ನ ತಲೆ ಮೇಲೆ ಬರಲಿ ಅಂತ.
ಹ್ಮ್. ಹ್ಮ್. ಹ್ಮ್.
ನಿನ್ನ ಶುದ್ಧಿಯ ಬಗ್ಗೆ ಸಂದೇಹ ಇಲ್ಲದೆ ವಿಶ್ವಾಸ ಇಟ್ಟೇ ನಾನು ನಿನ್ನಲ್ಲಿ ಕೇಳ್ತೇನೆ.
ಹ್ಮ್. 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 ಹ್ಮ್.
ದಶರಥನ ಮಗನಾಗಿಯೇ ನಿನಗೊಂದು ಅಪರಾಧಿ ಮನೋಭಾವ ಉಂಟು, ಕೈಕಾಪುತ್ರನಾಗಿಯೂ ಉಂಟು.
ಹ್ಮ್. ಹ್ಮ್.
ಈಗ ಈ ವರದಲ್ಲಿ ಅನವಶ್ಯಕವಾಗಿಯೋ ಶಾಸ್ತ್ರವಿರೋಧವಾಗಿಯೋ ಸಂಕಲ್ಪ ವಿರೋಧವಾಗಿಯೋ ರಾಜ್ಯಾಧಿಕಾರ ಒಪ್ಪಬೇಕಾದ ಸ್ಥಿತಿ ನಿನಗುಂಟು.
ಹ್ಮ್. ಹ್ಮ್.
ಇಲ್ಲಿ ಎಲ್ಲಿಯೂ ನೀನು ಹೆಮ್ಮೆ ಪಡುವುದಿಲ್ಲ.
ಹ್ಮ್.
ಆದರೆ ಒಂದು ನಿನ್ನಲ್ಲಿ ಕೇಳ್ತೇನೆ,
ಹ್ಮ್. ಏನು?
ನಿನಗಿರುವ ಹೆಮ್ಮೆ ಒಂದು, ಅದನ್ನು ಕಳ್ಕೊಳ್ತೀಯಾ?
ಯಾವುದಣ್ಣ ಅದು?
ನನ್ನ ತಮ್ಮ ಅಲ್ವಾ ನೀನು? ಹೌದಾ ಅಲ್ವಾ?
ಎನ್ನೊಡನೆ ಜನಿಸಿದ ತಮ್ಮನಾದರ ನೀನು ಎನ್ನ ಮಾತನು ಕೇಳು ಎರವಿಲ್ಲದ ಆಳು, ಎನ್ನ ಮಾತನು ಕೇಳು ಎರವಿಲ್ಲದಾಳು ತಮ್ಮ.
ಆಗಲೇ ಪ್ರಸ್ತಾಪತ್ವೇನ ಹೇಳಿದ್ದೇನೆ, ಹದಿನಾಲ್ಕು ವರ್ಷ ಕಳೆದ ಮೇಲೆ ನಿನ್ನ ಮಾತು ನಾನು ನಡೆಸ್ತೇನೆ, ಊರಿಗೆ ಬರ್ತೇನೆ.
ಆ ಹ್ಮ್
ಆದರೆ ನಿನಗಿರುವ ಹೆಮ್ಮೆ ಕಳ್ಕೊಳ್ಳದಿರುವ ಹೆಮ್ಮೆ, ನೀನು ಮನಸ್ಸಿನಲ್ಲೂ ಎಣಸದಿರುವ ಒಂದು ವಿಷಯ ನಿನಗೆ ಹೇಳ್ತೇನೆ.
ಹ್ಮ್
ರಾಮನ ತಮ್ಮ ಅಂತ ಹೇಳುವಲ್ಲಿ ನಿನಗೆ ಹೆಮ್ಮೆಯ ಅಪರಾಧಿ ಮನೋವೃತ್ತಿಯ ನಾಚಿಕೆಯ ಇದ್ದರೆ ಅದೊಂದೇ ಅಲ್ವಾ?
ಅದು ನನ್ನ ಭಾಗ್ಯ. ಹೌದು
ನನ್ನ ತಮ್ಮ ಹೌದಾ ನೀನು?
ಹೌದು. ಯಾಕೆ ಸಂಶಯ ಬಂತ?
ಒಂದು ಒಂದು ಭಾಷೆಯಲ್ಲಿ ಹೇಳ್ತೇನೆ, ನನ್ನ ತಮ್ಮ ಹೌದಾ?
ಹಾಂ, ಅಂದರೆ ಮಾಡತಕ್ ಮಾಡತಕ್ಕದ್ದು.
ಹೌದಾ ನನ್ನ ತಮ್ಮ ನೀನು? ನಾನು ಹೇಳಿದ ಮಾತು ಕೇಳು. ಹಾಗಲ್ಲ, ಇನ್ನೊಂದು ಅರ್ಥ ಉಂಟು.
ಹ್ಞೂ ಹ್ಞೂ
ವನವಾಸ, ರಾಮಸ್ಯ ವನವಾಸಂತೂ ಭರತಸ್ಯ ಅಭಿಷೇಚನಂ ಚತುರ್ದಶ ಚ ವರ್ಷಾಣಿ.
ಹ್ಞೂ
ಹದಿನಾಲ್ಕು ವರ್ಷದ ಕಟ್ಟಿನಲ್ಲಿ ಆ ಮಾತಿನೊಳಗೆ ನೀನು ಸಿಕ್ಕಿಬಿದ್ದು ಒಪ್ಪಿ ಆಗಿದೆ, ನಿನಗೆ ಗೊತ್ತೇ ಇಲ್ಲ. ನಾನು ಸ್ವೀಕರಿಸಿ ಆಗಿದೆ.
ಹ್ಞೂ
ಈಗ ಪಿತೃವಾಕ್ಯ ಪರಿಪಾಲನೆಯಲ್ಲಿ ಎಷ್ಟು ದಿವಸ ಹಿಂದೆ ಉಳಿದವರು ಯಾರು?
ಹ್ಞೂ ಹ್ಞೂ
ನೀನು. ಪಿತೃವಾಕ್ಯವನ್ನು ನಡೆಸಬೇಕೆಂಬ ಪರಮೋಚ್ಚ ಆದರ್ಶವನ್ನು ನಂಬಿ ಒಪ್ಪಿ ನಡೆಯುತ್ತಿರುವ ರಾಮನ ತಮ್ಮ ಭರತ, ಹೆಸರಿಗೆ ಮಾತ್ರ ರಾಮನ ತಮ್ಮ, ಉಳಿದಂತೆ ರಾಮ ಸಂಕಲ್ಪವನ್ನು ನಡೆಸಿದಲ್ಲಿ ತಮ್ಮನಾಗುವುದಿಲ್ಲ. ನೀನು ಪಾಲುದಾರ ಇದರಲ್ಲಿ. ನನಗೆ ನೀನು ರಾಜ್ಯ ಸ್ವೀಕಾರ ಮಾಡುವುದಲ್ಲ ತಮ್ಮ, ನನಗೆ ಸಹಾಯ ಮಾಡಬೇಕು.
ಹ್ಞೂ ಹ್ಞೂ
ಪಿತೃವಾಕ್ಯ ಪರಿಪಾಲಕರು ಮಕ್ಕಳು ಅಂತ ಹೇಳಿಸುವುದಕ್ಕೆ ಅರ್ಧ ನಾನು ಮಾಡಿ ಆಯಿತು, ಅರ್ಧ ನೀನು ಮಾಡತಕ್ಕದ್ದು, ದಯವಿಟ್ಟು ಮಾಡು.
ಹ್ಞೂ ಹ್ಞೂ
ಇಲ್ಲದಿದ್ದರೆ ನನ್ನ ಸಂಕಲ್ಪವು ಹಾಳಾಗ್ತದೆ. ನಮ್ಮ ತಂದೆಯವರ ವರವನ್ನು ಉಳಿಸುವುದು ಇಬ್ಬರ ಕೆಲಸ,
ಹ್ಞೂ
ಆಜ್ಞೆ ಅದು, ವರ ಮಾತ್ರ ಅಲ್ಲ.
ಹ್ಞೂ ಹ್ಞೂ
ರಾಜ್ಯಾಧಿಕಾರ ಸ್ವೀಕಾರ ನಿನಗೆ, ವನವಾಸ ನನಗೆ, ನಾನು ತೆಕ್ಕೊಂಡಾಗಿದೆ.
ಹ್ಞೂ ಹ್ಞೂ
ಕರ್ತವ್ಯ ಭ್ರಷ್ಟನಾಗ್ತೀಯಾ?
ಅಣ್ಣ, ನೀನು ಆಡಿದ್ದು ಹೌದು, ನಾನು ಸೋತೆ.
ಹಾ
ಆದರೆ
ಹಾ
ಅಣ್ಣ ಕೇರೇಳು ವರುಷದ ಮರುದಿನ ಉಣ್ಣದಿರ್ಪೆ ನೊಂಬತ್ತು ತಾಸು ಪರ್ಯಂತ. ಅಗ್ರಜ ನೀವಷ್ಟರಲ್ಲಿ ಬಾರದಿದ್ದರೆ ಅಗ್ನಿಕೊಂಡದೊಡಲಿಬೆ ನಿನ್ನಾಣೆ ದಿಟವೋ. ಅಣ್ಣ ಕೇಳಿರೇಳು ವರುಷದ ಮರುದಿನ ಉಣ್ಣದಿರ್ಪೆ ನೊಂಬತ್ತು ತಾಸು ಪರ್ಯಂತ. ಅಣ್ಣ
ಅಣ್ಣ, ಅಳಿದು ಹೋದ ತಂದೆಯವರ ಸ್ಥಾನದಲ್ಲಿ ನಿನ್ನನ್ನು ಕಾಣುತ್ತಿರುವ ಎನ್ನೊಡನೆ ಜನಿಸಿರ್ದ ತಮ್ಮನಾದರೆ
ತಮ್ಮ ಹ್ಮ್ ತಮ್ಮನಾದರೆ
ಇನ್ನು ಮಾತಿಲ್ಲ, ವಾದ ಇಲ್ಲ.
ಹಾ
ಆದರೆ ಇಷ್ಟು ಒಂದು ನಿಬಂಧನೆ ಮೇಲೆ ನಾನು ಅಂಗೀಕರಿಸ್ತೇನೆ.
ಹ್ಮ್ ಹಾ ನನ್ನ ತಂದೆಯವರ ಮಗನಾಗಿ ನನ್ನ ತಮ್ಮನಾಗಿ ಸ್ವೀಕರಿಸಲೇಬೇಕಾದರೂ ಏನು ನಿಬಂಧನೆ ಕೇಳುವ?
ಒಂದು ನಿಬಂಧನೆ ಉಂಟು. ಹದಿನಾಲ್ಕು ವರ್ಷಗಳ ವನವಾಸ.
ಹೌದು
ಆಮೇಲೆ ಈ ಹದಿನಾಲ್ಕು ವರ್ಷಗಳು ಎಂಬುದನ್ನು ಭರತನ ಅಧಿಕಾರಕ್ಕೂ ಸೀಮಿತ ಮಾಡಬೇಕು.
ಹೌದು, ಹೆಚ್ಚಾಗಿ ಮಾತಾಡಿದರೆ ಭರತನಿಗೆ ಅಧಿಕಾರವೇ, ರಾಮನು ಹದಿನಾಲ್ಕು ವರ್ಷದ ನಂತರ ಬರಬಹುದು ಅಂತ. ಹಾಗೆ ಬೇಡ.
ಹೇಗೂ ಕೊಡುವ ಅಧಿಕಾರ ಪಟ್ಟವಣೆಯನ್ನೇರಿದ ಅರಸನಿಗುಂಟು ಅಂತಾದರೆ ಹದಿನಾಲ್ಕು ವರ್ಷ ಕಳೆದ ಮೇಲೆ ಪಿತೃವಾಕ್ಯವನ್ನು ಪರಿಪೂರ್ಣವಾಗಿ ಆಚರಿಸಿ ಬರುತ್ತಿರುವ ನಿನಗೆ ರಾಜ್ಯಾಧಿಕಾರವನ್ನು ನಾನು ಸಮರ್ಪಿಸುವ ಅಧಿಕಾರವಾದರೂ ನನಗುಂಟ?
ಆದರೆ ಹಾ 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 ಹಾ
ಹದಿನಾಲ್ಕು ವರ್ಷ ಕಳೆದ ಮೇಲೆ ರಾಮನಿಗೇನು ಉತ್ತರ ಇಲ್ಲ.
ಇಲ್ಲ, ಇದಕ್ಕೆ ಪ್ರ ಇದಕ್ಕೆ ಪ್ರತಿವಾದ ಇಲ್ಲ.
ಹಾಗಾಗಿ ಹದಿನಾಲ್ಕು ವರ್ಷ ಕಳೆದ ಮರುದಿನ ನೀ ಅಯೋಧ್ಯೆಯನ್ನು ಬಂದು ಸೇರತಕ್ಕದ್ದು.
ಹ್ಮ್ ಹ್ಮ್ ಬಂದೇ ಬರ್ತೇನೆ, ತುದಿಯ ಮರುದಿನದಲ್ಲಿ ಬಹೆನು.
ನೀ ಹೇಳಿದೆಯಲ್ಲ ಅರಸನಾಗಿದ್ದೀಯೇ ಭರತ, ಹಾಗಾದರೆ ನಾನು ಆಜ್ಞಾಪಿಸ್ತೇನೆ ಅಂತಲೇ ತಿಳ್ಕೊ, ಸೇರತಕ್ಕದ್ದು.
ಹೌದು, ನೀನು ರಾಜ, ನಾನು ಪ್ರಜೆ.
ಆದರೆ ಹೇಗೆ ರಾಜ?
ಹೇಗೆ?
ನಿನ್ನ ಹಾಗೆ
ಹ್ಮ್
ಅಧಿಕಾರ ಇಷ್ಟು ಆಪ್ಯಾಯಮಾನವಾದದ್ದು ಅಂತ ಪ್ರಪಂಚದಲ್ಲಿ ಅನೇಕರು ಸಾರುತ್ತಿರುವಾಗ
ಅಲ್ಲ, ಕೂತಿದ್ದೇನಲ್ಲ ಅಂತ ಮಾಡೋದು.
ಕೈಗೆ ಬಂದದ್ದನ್ನು ನಿರ್ಲಿಪ್ತವಾಗಿ ನಿರ್ಮೋಹದಿಂದ ಬಿಟ್ಟು ಬಿಡುವುದಕ್ಕಾಗ್ತದೆ ಅಂತಾದರೆ
ಹ್ಮ್ ಅಂದರೆ ನಿನ್ನದಲ್ಲದ್ದು ಎಂಬ ಭಾವನೆಯಿಂದಲೇ ಇದ್ದಿ.
ಈಗ ರಾಮನ ತಮ್ಮನಾಗಿ ನನಗೂ ಅದು ಸಾಧ್ಯ ಇಲ್ವೋ?
ರಾಮನ ತಮ್ಮನಿಗಾಗ್ತದೆ.
ಬರುತ್ತಿರುವಾಗ ದಾರಿಯಲ್ಲಿ ಭರದ್ವಾಜರನ್ನು ಸಂದರ್ಶಿಸುವುದಕ್ಕೆ ಮೊದಲೇ ಜಟಾವಲ್ಕಲಗಳನ್ನು ಧರಿಸಿದ್ದೇನೆ.
ಹೌದು.
ಯಾಕೆ?
ಹ್ಮ್
ರಾಮನ ತಮ್ಮನಾಗಬೇಕು ಎಂಬುದೊಂದೇ. ಅಯೋಧ್ಯೆಗೆ ಹೋಗ್ತೇನೆ,
ಹ್ಮ್
ಆದರೆ ಸಿಂಹಾಸನವನ್ನೇರುವುದಕ್ಕಲ್ಲ, ಆಳುವುದಕ್ಕೆ.
ಹಾ ಹಾ
ಸಿಂಹಾಸನವನ್ನೇರು ಶ್ರೀರಾಮ ನೀನು ಅಂತ ನಿನಗೆ ವಿಪ್ರರ ಆಶೀರ್ವಾದ, ನನಗೇನು?
ಹೌದೌದು
ಕಂದಪೋಗ ಅಯೋಧ್ಯ ನಗರಕ್ಕೆ ಆನೆ ಕುದುರೆ ಮಂದಿ ಆಳುವುದಕ್ಕೆ.
ಹೌದು, ನಮಗೂ ಹಾಗೆ ರಾಜರಿಗೆ ಶಾಸ್ತ್ರ ಹೇಳುದು, ನೀನು ಆಳು, ಆಳಾಗಿ ಆಳು ಅಂತ.
ನಾನು ಆಳುವುದಿದ್ದರೆ ರಾಮನ ತಮ್ಮನಾಗಿ ಮಾತ್ರ.
ಹ್ಮ್ ಹಾ
ಪ್ರಪಂಚದಲ್ಲಿ ನನಗಿರುವ ಒಂದೇ ಒಂದು ಅರ್ಹತೆ ಅದು ರಾಮನ ತಮ್ಮ.
ಹಾ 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 ಇದ್ದರೆ
ಹಾಗಾಗಿ ಜಟಾವಲ್ಕಲಗಳನ್ನು ಧರಿಸಿ ಸನ್ಯಾಸವನ್ನು ಸ್ವೀಕರಿಸಿದ ಭಾವದಿಂದ ಅಯೋಧ್ಯೆಯ ಹೊರಗಿರುವ ನಂದಿ ಗ್ರಾಮದಲ್ಲಿ ನಾನು ನೆಲೆಸ್ತೇನೆ ಪರ್ಣಕುಟಿಯಲ್ಲಿ.
ಇಷ್ಟು ಸನ್ಯಾಸದ ಭಾವದಿಂದ ಆಳುವವನಿದ್ದರೆ ಅದೇ ರಾಮರಾಜ್ಯ ಅಂತ ಭಾವಿಸಬಹುದು.
ಹದಿನಾಲ್ಕು ವರ್ಷ ಕಳೆದು ನೀನು ಬಾರದೆ ಹೋದರೆ ಒಂಬತ್ತು ತಾಸು ಪರ್ಯಂತ ಕಾದಿರ್ತೇನೆ.
ಹೋದರೆ ಮತ್ತೆ
ಮತ್ತೆ ಪ್ರಾಯೋಪವೇಶವೇ ಆಗಬೇಕು ಅಂತಿಲ್ಲ. ಅಯೋಧ್ಯೆಗೆ ಬಂದು ನಾನು ಅಗ್ನಿ ಪ್ರವೇಶಕ್ಕೆ ಮುಂದಾದಾಗ ವಸಿಷ್ಠರು ತಡೆದರು.
ಹಾಂ
ಈ ನಿನ್ನ ಸಮ್ಮುಖದಲ್ಲಿ ಪ್ರತಿಜ್ಞೆ ಮಾಡ್ತೇನೆ, ಅಷ್ಟರ ಒಳಗೆ ನೀನು ಬಾರದೆ ಹೋದರೆ ಅಗ್ನಿಕುಂಡದಲ್ಲಿ ಇಳಿತೇನೆ.
ಹಾಂ ಅಯ್ಯೋ ಶಿವನೇ, ವನವಾಸ ಭಂಗಕ್ಕಿಂತ ದೊಡ್ಡದಾದ್ದು. ಹಾಗೆ ಎಂದೂ ಮಾಡಲಿಕ್ಕಿಲ್ಲ. ತಮ್ಮ, ನೋಡಿದೀಯಾ ಭರತನ ರುಜುತ್ವವನ್ನು? ಲೆಕ್ಕ ಮಾಡಿ ಬರೆದಿಟ್ಟುಕೋ. ಲೆಕ್ಕದಲ್ಲಿ ಗಟ್ಟಿಗ ನೀನು, ನನಗಷ್ಟು ಪಕ್ಕನೆ ನೆನಪು ಉಳಿಲಿಕ್ಕಿಲ್ಲ, ನೀನು ನೆನಪಿಟ್ಟುಕೋ. ಇಲ್ಲಿಗೆ ಸ್ವೀಕಾರ್ಯ. ನಾನು ಬಂದ ಮೇಲೆ ನಿನ್ನ ಅಧಿಕಾರವನ್ನು ನನಗೊಪ್ಪಿಸುವುದು. ಅಲ್ಲಿವರೆಗೆ ನೀನು ರಾಜನಾಗಿ ಅಲ್ಲ, ಆಳಾಗಿ, ರಾಮನಿಗೆ ಆಳಾಗಿಯೂ ಜನರಿಗೆ ಆಳಾಗಿಯೂ.
ಆಳಾಗಿ ಆಳಾಗಿ ಆಳುತ್ತಿರುವುದು. ನಿನ್ನ ಪ್ರತಿನಿಧಿಯಾಗಿ ನಾನಿರ್ತೇನೆ.
ಪ್ರಾತಿನಿಧ್ಯಕ್ಕೆ ಸ್ವರೂಪ ಏನು?
ಮುಗಿಲಿಲ್ಲ.
ಹಾ, ಇನ್ನು ಹೋಗಬಹುದಲ್ಲ.
ಯಾಕೆ ಮುಗಿಲಿಲ್ಲ? ಒಂದು ಸಂಕೇತವಾದರೂ ಬೇಕೋ ಬೇಡುವ.
ಹಾ ಹಾ ಹಾ
ಅಯೋಧ್ಯೆಯಿಂದ ಹೊರಡುವ ಕಾಲಕ್ಕೆ ವಸಿಷ್ಠರು ನನ್ನ ಅಪೇಕ್ಷೆಯನ್ನು ಅಂಗೀಕರಿಸಿದರು.
ಹಾ
ರಾಮನನ್ನು ಯಾಚಿಸಿ ಮತ್ತೆ ಕರೆತರ್ತೇನೆ. ಅದಾಗದೇ ಹೋಯಿತು.
ಹ್ಮ್
ಆದರೂ ಬರುವಾಗ ನೀ ಸ್ವರ್ಣಭೂಷಿತವಾದ ಪಾದುಕೆಯನ್ನು ಮೆಟ್ಟಿ ಬರಬೇಕು ಅಂತ ನನಗೆ ಹಂಬಲ ಇತ್ತು.
ಓ, ಹಾಗೆ ಸ್ವರ್ಣ ಪಾದುಕೆಯನ್ನು ತಂದದ್ದು.
ಕಂಕುಳಲ್ಲಿಟ್ಟುಕೊಂಡು ಬಂದಿದ್ದೇನೆ. ಅಣ್ಣ, ಇದು ನಿನ್ನ ಮುಂದಿಟ್ಟಿದ್ದೇನೆ.
ಹ್ಮ್ ಇಟ್ರೆ
ನಿನ್ನ ಪಾದ ಬೇರೆ ಅಲ್ಲ, ನೀನು ಬೇರೆ ಅಲ್ಲ.
ಹಾ
ನೀನೇ ಸಿಂಹಾಸನವನ್ನೇರಿ ಆಳ್ತಾ ಇದ್ದೀ ಎನ್ನುವ ಭಾವದಿಂದ ನಾ ಅಯೋಧ್ಯೆಯ ಸಿಂಹಾಸನದ ಮೇಲೆ ಇಡುವುದಕ್ಕಿರುವ ಪಾದುಕೆ ನಿನ್ನ ಪಾದ ಮುದ್ರೆಯನ್ನೊಮ್ಮೆ ಒಪ್ಪಿ ಒತ್ತಿ ಕೊಟ್ಟೆ ಅಂತಾದರೆ ತಲೆ ತಲೆಯ ಮೇಲೆ ಹೊತ್ತು ಒಯ್ಯುತ್ತೇನೆ.
ಹಾ ಓಹೋ, ಸೇವೆಗೆ ಅಂತಲ್ವಾ? ಸೇವೆಗಾಗಿ ಅಲ್ವಾ? ಸೇವೆಗೆನ್ನುತ್ತ ತನ್ನ ಪಾವನಾಂಗ್ರಿಯಳು. ಅದು ಪಾವನಾಂಗ್ರಿ ಆಗುವುದು ವಸಿಷ್ಠರ ಸಂಕಲ್ಪದಿಂದ ಮತ್ತು ನಿನ್ನ ಭಕ್ತಿಯಿಂದ. ಅದನ್ನು ಮೆಟ್ಟಿ ಇಳಿದಿದ್ದೇನೆ. ನಮ್ಮಿಬ್ಬರ ಮಾತು ಉಳಿಲಿಕ್ಕೂ ಆಯಿತು, ನಿನ್ನ ಪ್ರಾಂಜಲತೆ ಲೋಕದ ಮುಂದೆ ಪ್ರಕಟಗೊಳ್ಳುವುದಕ್ಕೂ ಆಯಿತು. ಇದನ್ನು ಸಂಕೇತವಾಗಿ ನಿನಗೆ ಕೊಟ್ಟಿದ್ದೇನೆ. ನೀನು ಹೇಳಿದಂತೆ ಸನ್ಯಸ್ತ ಭಾವದಿಂದ ನೀನು ಆಳ್ತಿ ಅಂತಾದರೆ, ನಿನ್ನಂತಹ ಅನುಚರರು, ನಿನ್ನಂತಹ ಶ್ರದ್ಧೆ ಉಳ್ಳವರು ನನ್ನೊಟ್ಟಿಗಿದ್ದಾರೆ ಅಂತಾದರೆ ಖಂಡಿತ ನೀನು ಅಪೇಕ್ಷಿಸಿದಂತೆ, ನೀವೆಲ್ಲ ಅಪೇಕ್ಷಿಸಿದಂತೆ ಅಯೋಧ್ಯೆಯಲ್ಲಿ ಶ್ರೀರಾಮ ಶಾಶ್ವತವಾಗಿ ನೆಲೆಗೊಳ್ಳುವುದಕ್ಕೆ ಅನುಕೂಲವಾಗ್ತದೆ. ಅಂತಹ ದಿನಕ್ಕಾಗಿ ನಾನೂ ಕಾಯ್ತೇನೆ.
ಜಯ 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 ಶ್ರೀರಾಮಚಂದ್ರ.
ಲೋಕಕ್ಕೆ ಮಂಗಳವ.
ಹರುಯದಿ ಭಕ್ತರ ಪೊರೆಯುವಗೆ ಉರಗಭೂಷಣದ ಕುಮಾರ ಗಜವದನನೆ ಚರಣ ಕಮಲಗಳಿಗಾರತಿ ಮಂಗಲೋ.
ಬಂತು.